Happy Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ ಪ್ರೀತಿಯ Chandanashree, numerologist, money energy coach and also a certified Ho'oponopono healer. Friends, super course ಬಂದ್ಬಿಡ್ತು. ಸೂಪರ್ ಕೋರ್ಸಲ್ಲಿ ನೀವು ಏನೆಲ್ಲ ಮಾಡಬೇಕು ಅನ್ನೋದನ್ನು ನಾನು ವೀಡಿಯೋಸ್ ರಿಲೀಸ್ ಮಾಡ್ತಾನೇ ಇದ್ದೀನಿ. ಸೊ ಆ ವಿಡಿಯೋಸ್ನ ಫಾಲೋ ಆಗಿ ನೀವು ಸಕ್ಸಸ್ನ ಸಾಧನೆ ಮಾಡಿ. ಏಕೆಂದರೆ ಈ ಸೂಪರ್ ಕೋರ್ಸಲ್ಲಿ ನೀವು ಏನೇ ಮಾಡಿದ್ರೂ ವಿಜಯಗಳನ್ನ ತೌಸಂಡ್ ಪರ್ಸೆಂಟ್ ಪಡೆದೇ ಪಡಿತೀರಾ. ಮುಮ್ಮಾತಿಗೂ ಇದು ಸತ್ಯವಾದ ಮಾತು ಹೇಳ್ತಾ ಇದ್ದೀನಿ. ಸೊ ಒನ್ ಆ್ಯಂಡ್ ಒನ್ ಕೋಡಲ್ಲಿ ಯಾರಿಗಾದರೆ ಮೊಬೈಲ್ ನಂಬರ್ಸ್ ಬೇಕು, ಬ್ಯಾಂಕ್ ಅಕೌಂಟ್ ನಂಬರ್ಸ್ ಬೇಕು, ಮತ್ತು ಲಕ್ಕಿ ಮ್ಯಾರೇಜ್ ಡೇಟ್ಸ್ ಬೇಕು, ಮ್ಯಾರೇಜಸ್ ಮಾಡ್ಕೋಬೇಕು ಅಂದ್ಕೊಂಡವ್ರು ಮ್ಯಾರೇಜ್ ಮಾಡ್ಕೋಬೋದು, ಎಂಗೇಜ್ಮೆಂಟ್ ಎಲ್ಲ ಶುಭ ಕಾರ್ಯಗಳು ಮಾಡ್ಬೋದು. ನಮ್ಮ ಪಂಚರತ್ನಗಳು ಮುಖ್ಯವಾಗಿ ನೇಮ್ ಕರೆಕ್ಷನ್, ನಿಮ್ಮ ಮಕ್ಕಳಿಗೆ ಈಗಲೇ ಹುಟ್ಟಿರೋ ಮಗುಗೆ ಒಳ್ಳೆ ನೇಮ್ ಅನ್ನೋದು ಕೊಡಿ. ಯಾಕೆಂದರೆ ನೇಮ್ is fame ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಒಳ್ಳೆ ಹೆಸರು ಕೊಟ್ಟರೆ ನೀವು ಕೊಡೋ ಆಸ್ತಿ ಅದೇ ಮಕ್ಕಳಿಗೆ. ಹೆಸರು, ಅವರು ಹೆಸರು ಅನ್ನೋದು ಚೆನ್ನಾಗಿದ್ದರೆ, ಒಳ್ಳೆ ಲಕ್ಕಿಯಲ್ಲಿದ್ದರೆ ಅವರು ಡೆಫಿನೆಟಾಗಿ ಈ ಸಮಾಜದಲ್ಲಿ ಒಳ್ಳೆ ನೇಮ್ ಆ್ಯಂಡ್ ಫೇಮ್ ಪಡೆದೇ ಪಡಿತಾರೆ. First one. Second one ನಿಮಗೆ ಮೊಬೈಲ್ ನಂಬರ್. ಯಾಕೆಂದರೆ ಮೊಬೈಲ್ ನಂಬರ್ ಅನ್ನೋದು ವೆರಿ ಇಂಪಾರ್ಟೆಂಟ್. ನಿಮ್ಮ ಲೈಫ್ ಮೇಲೆ ಇಂಪ್ಯಾಕ್ಟ್ ಪಡೆದೇ ಪಡುತ್ತೆ. ಎಲ್ಲದಕ್ಕೂ ನೀವು ಕೊಡೋ ಲಿಂಕ್ ಮಾಡೋದು ನಿಮ್ಮ ಮೊಬೈಲ್ ನಂಬರೇ. ಸೊ ಬಿಸ್ನೆಸ್ ಮಾಡ್ತೀರಾ, ಜಾಬ್ ಮಾಡ್ತೀರಾ, ಬೇರೆ ಏನು ಮಾಡ್ತೀರಾ, ಬೇರೆ ಕಡೆ ಟ್ರಿಪ್ಸ್ ಹೋಗ್ಬೇಕಾದ್ರು ಎಲ್ಲ ಏನು ಮಾಡಬೇಕಾದ್ರೂ ಲಿಂಕ್ ಮಾಡೋದು ಫಸ್ಟು ನಿಮ್ಮ ಮೊಬೈಲ್ ನಂಬರ್ ಕೊಟ್ಟೇ ಕೊಡ್ತೀರಲ್ಲ. ಆ ಮೊಬೈಲ್ ನಂಬರೇ ಸರಿ ಇಲ್ಲ ಅಂದರೆ ನೀವು ಸಕ್ಸಸ್ ಏನು ಪಡಿತೀರಾ ಜೀವನದಲ್ಲಿ ತಿಳ್ಕೊಳ್ಳಿ. ಸೊ ಮೊಬೈಲ್ ನಂಬರ್ ಡೆಫಿನೆಟಾಗಿ ಎಲ್ಲರೂ ಚೇಂಜ್ ಮಾಡ್ಕೊಳ್ಳಿ. ಆ್ಯಸ್ ಪರ್ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ನಾವು ಮೊಬೈಲ್ ನಂಬರ್ಸ್ ಅನ್ನೋದು ಕೊಡ್ತೀವಿ. ಈ ಒಂದೇ ತಾರೀಕು ಅದ್ಭುತವಾಗಿದೆ, one and one super code ಬರ್ತಾ ಇದೆ. ಸೊ ಈಗಲೇ ಬೇಗ ಬೇಗ ಬುಕ್ ಮಾಡಿಕೊಂಡು ನೀವು ಆ ದಿನ ಆ್ಯಕ್ಟಿವೇಶನ್ ಮಾಡಿಸ್ಕೊಳ್ಳಿ. ಥರ್ಡ್ ಒನ್ ಬಂದು bank account number. Bank account number ಸರಿ ಇಲ್ಲ ಅಂದರೆ ದುಡ್ಡು ಅನ್ನೋದು ನಿಮಗೆ ಫ್ಲೋ ಆಗೋದಿಲ್ಲ, ಸ್ಟಕ್ ಆಗುತ್ತೆ, ನಿಮಗೆ ಇನ್ಕಮಿಂಗ್ ಬರೋದಿಲ್ಲ, ಸೊ ಆಪರ್ಚುನಿಟೀಸ್ ಇರೋದಿಲ್ಲ. ಬ್ಯಾಂಕ್ ಅಕೌಂಟ್ ಕೂಡ ತುಂಬ ಲಕ್ಕಿಯಲ್ಲೇ ಇರಬೇಕು. ಆ್ಯಂಡ್ ನಾಲ್ಕನೇದು ಲಕ್ಕಿ ವೆಹಿಕಲ್ ನಂಬರ್. ನಾವು ಎಲ್ಲ ಸಂಪಾದನೆ ಮಾಡಿ ಎಲ್ಲ ಪಡೆದು ಕೀರ್ತಿ ಎಲ್ಲ ಪಡೆದ್ರು ನಮ್ಮ ಒಂದು ಆಯುಷ್ ಇಲ್ಲ ಅಂದರೆ ಪ್ರಯೋಜನ ಏನು? ನಾವು ಅಲ್ಲಿ ಹೋಗ ವೆಹಿಕಲ್ ನಂಬರ್ ಸರಿ ಇಲ್ಲ ಹೋಗ್ತಾ ಇದ್ದರೆ ಏನಾದರೂ ಅಪಘಾತಗಳಾದಾಗ ಆವಾಗ ನೋವು ತಿನ್ನೋದು. ಸೊ ನಾವೊಬ್ಬರೇ ಅಲ್ಲ, ನಮ್ಮ ಫ್ಯಾಮಿಲಿ ಇಡೀ ಫ್ಯಾಮಿಲಿಗೂ ನಾವು ನೋವು ಕೊಟ್ಬಿಟ್ಟು ಹೋಗ್ತೀವಲ್ವ. ಸೊ ದಯವಿಟ್ಟು ವೆಹಿಕಲ್ ನಂಬರ್ಸ್ ಅನ್ನೋದು ಕೂಡ ಲಕ್ಕಿಯಲ್ಲೇ ಇಟ್ಕೊಳ್ಳಿ. Last marriage dates. So ಈ ಎಲ್ಲ ಐದು ಪಂಚರತ್ನಗಳ ಯಾರಾದರೆ ಇಂಪ್ಲಿಮೆಂಟ್ ಮಾಡ್ತಾರೋ ಅವರು ಡೆಫಿನೆಟ್ಟಾಗಿ ಲೈಫಲ್ಲಿ ಸಕ್ಸಸ್ನ ಪಡಿತಾರೆ, ಕೀರ್ತಿನ ಪಡಿತಾರೆ, ನೇಮ್ನ ಪಡಿತಾರೆ, ಅಷ್ಟು ಐಶ್ವರ್ಯಗಳನ್ನ ಅವರು ಪಡೆದೇ ಪಡೀತಾರೆ. ಅಂದರೆ ಯಾಕೆಂದರೆ ಅಷ್ಟು ಆ್ಯಸ್ ಪರ್ ನ್ಯೂಮರಾಲಜಿ ಈ ಐದು ಪಂಚರತ್ನಗಳು ತುಂಬ ಇಂಪಾರ್ಟೆಂಟ್.
ನೀವು ಜೀವನದಲ್ಲಿ ಅಪೂಜೆ ಅದು ಇದು ಐನವ್ರು ಅದು ಹೇಳಿದ್ರು ಇದು ಹೇಳಿದ್ರು ಅದೆಲ್ಲ ಮಾಡ್ಕೊಂಡಿರೋ ಬದಲು ನಿಮ್ಮ ಜೀವನದಲ್ಲಿ ಆ್ಯಸ್ ಪರ್ ಅಕಲ್ಟ್ ಸೈನ್ಸು ನೀವು ಇದನ್ನೆಲ್ಲ ಚೇಂಜ್ ಮಾಡಿಕೊಂಡ್ರೆ ಡೆಫಿನೆಟಾಗಿ ಒಂದು ಮನುಷ್ಯ ಸಕ್ಸಸ್ಸನ್ನು ಸಾಧಿಸೋದು ತುಂಬ ಸುಲಭ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಈ ಒಂದು ಒನ್ ಅಂಡ್ ಒನ್ ಕೋಡಲ್ಲಿ ನೀವು ಎಲ್ಲವನ್ನೂ ತಗೋಬೋದು ಈ ಪಂಚರತ್ನಗಳ. ಸೆಕೆಂಡ್ ಡೇಟ್ ನಿಮಗೆ ಎರಡನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಟೂ ಒನ್ ಟೂ ಕೋಡ್ ಬರುತ್ತೆ. ಸೊ ಇದು ಬೇಡ, ಈ ಡೇಯಲ್ಲಿ ಏನು ಬೇಡ. And three and three code ಒಂಬತ್ತು ಮೂರನೇ ತಾರೀಕು ಸೆಪ್ಟೆಂಬರ್ ನೀವು ತ್ರೀ ಆ್ಯಂಡ್ ತ್ರೀ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಮೂರು ಮರು ಬರುತ್ತೆ. ಸೊ ಸಂಪೂರ್ಣವಾದ ಗುರುವಿನ ಅನುಗ್ರಹ ನಿಮಗೆ ಸಿಗೋದ್ರಿಂದ ನೀವು ಆ ದಿನ ಏನು ಮಾಡಬಹುದು, ಈಗಾಗಲೇ ನಾನು ಶಾರ್ಟಲ್ಲಿ ತೋರಿಸಿದ್ದೀನಿ. ಸೊ ಗೋಲ್ಡ್ ಕಲರ್ ವಾಚ್ ಅಥವಾ ಗೋಲ್ಡ್ ಕೇಸ್ ವಾಚ್ ಅಥವಾ ಗೋಲ್ಡ್ ವಾಚ್ನ ನೀವು ಪರ್ಚೇಸ್ ಮಾಡ್ಬೋದು. ಈ ಥರ gold watch plus gold dial ಇರ್ಬೋದು, ವೈಟ್ ಡಯಲ್ ಇರ್ಬೋದು, ಗ್ರೀನ್ ಡಯಲ್ ಇರ್ಬೋದು, ಬ್ಲ್ಯಾಕ್ ಮಾತ್ರ ಈ ಥರ black and silver and gold mix ಇರೋದು ಅಥವಾ ಕಂಪ್ಲೀಟ್ ಸಿಲ್ವರ್ ಇರೋದು ತಗೋಬೋದು. ಒಟ್ಟಿನಲ್ಲಿ ಮೆಟಲ್ ವಾಚಸ್ಸೇ ನೀವು ಯೂಸ್ ಮಾಡಬೇಕು ಲೈಫಲ್ಲಿ. ಅದು ತುಂಬ ಅದ್ಭುತವಾದ ರಿಸಲ್ಟ್ನ ನಿಮಗೆ ಕೊಡತ್ತೆ. ಆ್ಯಂಡ್ ಈ ಇದರಲ್ಲಿ ನೋಡಿ, ಈ ಬ್ಲ್ಯಾಕ್ ಡಯಲ್ ಅನ್ನೋದು ಬಂದಿದೆ ಇದರಲ್ಲಿ. ಸೊ ಇದನ್ನು ನೀವು ಯೂಸ್ ಮಾಡಬಾರ್ದು. ಯಾರು ಯಾವ ಕಲರ್ ವೈಟ್ ಹಾಕ್ಕೋಬೇಕಾ, ಗೋಲ್ಡ್ ಕಲರ್ ಹಾಕ್ಕೋಬೇಕಾ ಅಥವಾ ಗ್ರೀನ್ ಹಾಕ್ಕೋಬೇಕಾ ಡಯಲಲ್ಲಿ, ಅದನ್ನು ನಾನು ನಿಮ್ಮ ಒಂದು numerology as per date of birth ಆ ಡೇಟ್ ನಾನು ನೋಡಿ ನಾನು ನಿಮಗೆ ಸಜೆಸ್ಟ್ ಮಾಡಲಾಗುತ್ತೆ. ನೀವು ಹಾಕ್ಕೋಬೇಕು ಅಂದ್ಕೊಂಡ್ರೆ ಮೂರನೇ ತಾರೀಕು ಹಾಕ್ಕೋಬೋದು. ಸೊ ಒಂದನೇ ತಾರೀಕೆ ತೆಗೆದಿಟ್ಕೊಳ್ಳಿ, ಸೂಪರ್ ಕೋಡ್ ದಿನ. ನೀವು ಒಂದನೇ ತಾರೀಕು ತೆಗೆದಿಟ್ಕೊಂಡ್ರೆ ಮೂರನೇ ತಾರೀಕು ಹಾಕೋಕ್ಕೆ ತುಂಬ ಸುಲಭ ಆಗುತ್ತೆ. ನಾಲ್ಕು ಗಂಟೆ ಐವತ್ತಾರು ನಿಮಿಷ ಫೋರ್ ಫಿಫ್ಟಿ ಸಿಕ್ಸಲ್ಲಿ ಈ ಬ್ರಾಹ್ಮಿ ಮುಹೂರ್ತದ ಟೈಮಲ್ಲಿ ನೀವು ವಾಚ್ ಅನ್ನೋದು ಹಾಕಿ forty six times golden time start now, golden time start now, golden time start now ಅಂತ ಫಾರ್ಟಿ ಸಿಕ್ಸ್ ಟೈಮ್ಸು ಹೇಳ್ಕೊಳ್ಳಿ ಈ ಬ್ರಾಹ್ಮಿ ಮುಹೂರ್ತದಲ್ಲಿ. ಡೆಫಿನೆಟ್ಟಾಗಿ ನೀವು ಲೈಫಲ್ಲಿ ಸಕ್ಸಸ್ನ ಸಾಧನೆ ಮಾಡ್ತೀರಾ. ನಿಮ್ಮ ಗೋಲ್ಡನ್ ಟೈಮ್ ಸ್ಟಾರ್ಟ್ ಆಗಿಬಿಡ್ತು. ಇನ್ನೇನು ಮತ್ತೆ ಗೋಲ್ಡನ್ ಟೈಮ್ ಸ್ಟಾರ್ಟ್ ಆದರೆ ಇನ್ನೇನಿದೆ, ದುಡ್ಡು, ಸಂಪತ್ತು, ಕೀರ್ತಿ, ಅಷ್ಟ ಐಶ್ವರ್ಯಗಳು ತಾನಾಗೆ ನಿಮ್ಮ ಮುಂದೆ ಬರುತ್ತೆ ರೀ. ಓಕೆ, ಸೊ ಈ ದಿನದಲ್ಲಿ ಇದು ಮಾಡ್ಕೊಳ್ಳಿ. ಆ್ಯಂಡ್ ನಾಲ್ಕನೇ ತಾರೀಕು ಸೆಪ್ಟೆಂಬರ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಫೋರ್ ಆ್ಯಂಡ್ ಫೋರ್ ಬರುತ್ತೆ, ಅಂದರೆ ಏಯ್ಟ್ ಆಗುತ್ತೆ. ಸೊ ಈ ದಿನ ಕೂಡ ಏನು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಆ್ಯಂಡ್ ಐದನೇ ತಾರೀಕು ಏನು ಮಾಡಬಹುದು ನೀವು, ಲ್ಯಾಂಡ್ ರಿಜಿಸ್ಟ್ರೇಷನ್ಸು, ಲ್ಯಾಂಡ್ ಪರ್ಚೇಸಿಂಗ್ಸು, ಸೇಲ್ ಮಾಡೋರು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇರೋರು, ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡವರು, ಅಥವಾ ಏನಾದರೂ ಕಂಪ್ನಿ ಎಂಟರ್ಪ್ರೈಸಸ್ಸು ಏನಾದರೂ ಓಪನ್ ಮಾಡಬೇಕು, ಅಥವಾ ಬಿಸ್ನೆಸ್ ನೇಮ್ ಬೋರ್ಡ್ಸು ಚೇಂಜ್ ಮಾಡ್ಕೋಬೇಕು ಆ್ಯಸ್ ಪರ್ ನ್ಯೂಮರಾಲಜಿ, ಎಲ್ಲವೂ ನೀವು ಈ ಐದನೇ ತಾರೀಕು ಬಿಸ್ನೆಸ್ಗೆ ಸಂಬಂಧ. ಯಾಕಂದರೆ ಐದು ಅಂದ್ರೇ ಬುಧ, ಬುಧ ಅಂದ್ರೇ ಬಿಸ್ನೆಸ್, ಬಿಸ್ನೆಸ್ಗೆ ಹೇಳಿದ ಮಾಡಿಸಿದ ಗ್ರಹ ಇದು. ಸೊ ಬುಧ ಗ್ರಹ. ಸೊ ಈ ದಿನ ಸಂಪೂರ್ಣವಾದ ಬುಧ ಬುಧನ ಅನುಗ್ರಹ ಇರೋದ್ರಿಂದ ಈ ದಿನ ನೀವು ಆ ಒಂದು ಬಿಸ್ನೆಸ್ ಡೀಲಿಂಗ್ಸ್ ಏನೇ ಇರಲಿ, ಬಿಸ್ನೆಸ್ ಸಂಬಂಧಪಟ್ಟ ಒಂದು ಕಾರ್ಯಗಳನ್ನ ಈ ಐದನೇ ತಾರೀಕು ಸೆಪ್ಟೆಂಬರ್ ಮಾಡ್ಕೊಳ್ಳಿ. ಐದನೇ ತಾರೀಕು ಮಾಡ್ಬೋದು. ಐದು ಹದಿನಾಲ್ಕು ಇಪ್ಪತ್ತ್ಮೂರು ಈ ಸೆಪ್ಟೆಂಬರ್ ಈ ಡೇಟ್ಸ್ನಲ್ಲಿ ನೀವು ಈ ಒಂದು ಬಿಸ್ನೆಸ್ ಸಂಬಂಧಪಟ್ಟ ಏನೇ ಮಾಡಿದ್ರು ನೀವು ಸಕ್ಸಸ್ ಸಕ್ಸಸ್ನ ಹಂಡ್ರೆಡ್ ಪರ್ಸೆಂಟ್ ಸಾಧನೆ ಮಾಡ್ತೀರಾ. ಇನ್ನು ಆರನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಸಿಕ್ಸ್ ಆ್ಯಂಡ್ ಸಿಕ್ಸ್ ಕೋಡ್ ಮತ್ತು ಕಂಪ್ಲೀಟಾಗಿ ಸಂಪೂರ್ಣವಾಗಿ ಶುಕ್ರನ ಅನುಗ್ರಹ ಅನ್ನೋದು ನಿಮಗೆ ಸಿಗಬೇಕು, ಸಿಗತ್ತೆ ಹಂಡ್ರೆಡ್ ಪರ್ಸೆಂಟ್. ಸೊ ಈ ದಿನ ನೀವೇನು ಮಾಡಬೇಕು, ನೀವೆಲ್ಲರೂ ಆಮೆ ಉಂಗುರ, ನಾನು ತುಂಬ ವಿಡಿಯೋಸಲ್ಲಿ ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ಸೊ ಆಮೆ ಉಂಗುರನ ಧರಿಸಿ. ಆ ಆಮೆ ಉಂಗುರ ನಮ್ಮ ಕೈಯಿಂದ ತಗೊಂಡ್ರೆ, ಗುರುಗಳ ಕೈಯಿಂದ ತಗೊಂಡ್ರೆ ಇನ್ನೂ ಅದ್ಭುತವಾಗಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗತ್ತೆ. ಇಲ್ಲ ಮೇಡಮ್ ನಮಗೆ ಅಲ್ಲೆಲ್ಲ ಅಲ್ಲೆಲ್ಲ ಬರೋಕ್ಕಾಗೋದಿಲ್ಲ ಅಂದರೆ ದಯವಿಟ್ಟು ನೀವು ಆಚೆ ಇರೋ ಒಂದು ತಗೊಂಡು ಹಾಕೋಬೋದು. ಆದರೆ ನಾವು ಮಾಡಿಸೋದು ಡಿಫ್ರೆಂಟಾಗೆ ಮಾಡಿಸ್ತೀವಿ. ಆ್ಯಸ್ ಪರ್ ನ್ಯೂಮರಾಲಜಿಗೆ ಕೋಡ್ ಹಾಕ್ಬಿಟ್ಟು ನಾವು ಮಾಡೋದ್ರಿಂದ ನಮ್ಮ ಹತ್ರ ಆರ್ಡರ್ಸ್ ತೊಗೋಬೇಕು. ಇವಾಗೇ ನಿಮ್ಗೆ ಬೇಕು ಅಂದರೆ ಈ ಒಂದೇ ಜಸ್ಟ್ ಒನ್ ವೀಕ್ ಇರೋದ್ರಿಂದ ನೀವು ಇವಾಗ ಆರ್ಡ್ರ್ ಕೊಟ್ಟರೆ ನಾವು ಬ್ಯಾಂಗ್ಳೂರಲ್ಲಿ ಇರೋರ್ಗೆ ಮಾತ್ರ ನಾವು ಕೊರಿಯರ್ ಮೂಲಕ ನಿಮಗೆ ಸೇರಿಸಲಾಗುತ್ತೆ. ಇದು ಆಮೆ ಉಂಗುರ. ಆ ದಿನ ಆಮೆ ಉಂಗುರ ರಿಂಗ್, ಓಕೆ, ಟಾಟಾಯಿಸ್ ರಿಂಗ್ನ ತಪ್ಪದೆ ಧರಿಸಿ. ಓಕೆ, ಶುಕ್ರನ ಸಂಪೂರ್ಣವಾದ ಶುಕ್ರನ ಅನುಗ್ರಹ ನಿಮಗಿರಬೇಕು. ಜೀವನದಲ್ಲಿ ಸಮೃದ್ಧಿ, ಅಭಿವೃದ್ಧಿ, ಅಷ್ಟ ಐಶ್ವರ್ಯಗಳು, ಸರ್ವ ಐಶ್ವರ್ಯಗಳು, ಧನಪ್ರಾಪ್ತಿ ಆಗಬೇಕು ಅಂದರೆ ಶುಕ್ರನ ಅನುಗ್ರಹ ಇರಬೇಕು. ಸೊ ಅದು ಅನುಗ್ರಹ. ಲಕ್ಷ್ಮೀ ದೇವಿ ಹುಟ್ಟಬೇಕಾದ್ರೆ ನಿಮ್ಗೆ ಗೊತ್ತೇ ಇರುತ್ತೆ, ಆ ಸ್ಟೋರಿ ನಾನು ಹೇಳಬೇಕಾಗಿಲ್ಲ. ಟಾಟಾಯಿಸ್ ಆದಮೇಲೆ ಲಕ್ಷ್ಮಿ ಬಂದಿರೋದು. ಸೊ ಅದಿಲ್ಲ ಅಂದರೆ ಲಕ್ಷ್ಮಿ ಇದ ಬರೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಸ್ಟೋರಿ ಎಲ್ಲ ಹೇಳೋಕ್ಕಾಗೋದಿಲ್ಲ. ಸೊ ನೀವು ಇದು ತುಂಬಾ ಇಂಪಾರ್ಟೆಂಟ್. ಈ ರಹಸ್ಯನ ನಾನು ಓಪನ್ನಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಆಮೆ ಉಂಗುರ ಪ್ರತಿಯೊಬ್ಬರೂ ಧರಿಸ್ಬೋದು. ಕೆಲವ್ರು ಹೇಳ್ತಾರೆ ಆ ಅಷ್ಟು ಆ ಆ ಡೇಟ್ ಅವರು ಹುಟ್ಟು ಬ ಹಾಕೋಬಾರ್ದು, ಈ ಡೇಟ್ ಅವರು ಹಾಕೋಬಾರ್ದು, ಆ ನಕ್ಷತ್ರದವ್ರು ಹಾಕೋಬಾರ್ದು. ನೋ ಎನಿಥಿಂಗ್, ಅದು ಯಾರು ಇದು ಕೇಳಬೇಡಿ. ಎಲ್ಲ ಹಾಕೋಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮುದುಕರವರೆಗೂ ಸಹ ನೀವು ಆಮೆ ಉಂಗುರನ ಧರಿಸ್ಬೋದು. ಯಾಕೆಂದರೆ ಎಲ್ಲರಿಗೂ ಶುಕ್ರನ ಅನುಗ್ರಹ ಅಂದರೆ ದುಡ್ಡು ಬೇಕೇ ಬೇಕಲ್ಲ, ದುಡ್ಡು ಸಂಪತ್ತು ಬೇಕು ಅಂದರೆ ನೀವು ಆಮೆ ಉಂಗುರನ ಧರಿಸಿ ನೋಡಿ ಹೇಗಿರುತ್ತೆ ನಿಮ್ಮ ಜೀವನ ಅಂತ. ಆ್ಯಂಡ್ ಸೆವೆನ್ ಆ್ಯಂಡ್ ಸೆವೆನ್ ಕೋಡು ಬೇಡ, ಏನು ಮಾಡೋಕ್ಕೆ ಹೋಗಬೇಡಿ. ಏಯ್ಟ್ ಆ್ಯಂಡ್ ಏಯ್ಟ್ ಕೋಡು ಬೇಡ, ಆ್ಯಂಡ್ ನೈನ್ ಆ್ಯಂಡ್ ನೈನ್ ಕೋಡು ಕೂಡ ನಿಮಗೆ ಏನು ಬೇಡ ಅಂತಲೇ ಹೇಳ್ತೀನಿ. ಸೊ ಈ ಡೇಟ್ಸಲ್ಲಿ ಮಾತ್ರ ನೀವು ನಾನು ಏನು ಹೇಳಿದ್ದೀನೋ ಅದನ್ನು ಫಾಲೋ ಮಾಡಿ ಅದ್ಭುತವಾದ ರಿಸಲ್ಟ್ ನಿಮ್ಮ ಸ್ವಂತ ಮಾಡ್ಕೊಳ್ಳಿ. ಅದ್ಭುತವಾಗಿ ಸಕ್ಸಸ್ನ ಸಾಧಿಸಬೇಕು ಅಂದರೆ ನಮ್ಮ ಪಂಚ ರತ್ನಗಳನ್ನ ಈ ಒಂದು ಏನದು <laughs> ಸಾರಿ ಸೂಪರ್ ಕೋಡ್ಸ್ನಲ್ಲಿ ಧರಿಸಿ, ಧರಿಸೋದೇ ಅಷ್ಟೇ ಅಲ್ಲ, ಫಾಲೋ ಮಾಡಿ, ಐದು ಇಂಪ್ಲಿಮೆಂಟ್ ಮಾಡಿ ಜೀವನದಲ್ಲಿ ಅದ್ಭುತವಾದ ರಿಸಲ್ಟ್ಸ್ನ ನೀವು ನೋಡ್ತೀರಾ, ಮಿರಾಕಲ್ಸ್ ಲೈಫ್ನ ನೀವು ಪಡೆದೇ ಪಡಿತೀರಾ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ, ಎಂಡ್ ಮಾಡ್ತಾ ಇದ್ದೀನಿ. Thank you. Happy Bharat. ತಥಾಸ್ತು.